ಬೆಳಕಿನ ಮಾತು. ಕತ್ತಲೆಯ ಜೀವನದಲ್ಲಿ ಜ್ಞಾನದ ಅರಿವು ಎಂಬ ದೀಪವನ್ನು ಬೆಳಗಿಸದೇ ಇದ್ದರೆ ಹುಟ್ಟಿಯೂ ಹುಟ್ಟಿಲ್ಲದಂತೆ ಆಗುತ್ತದೆ ನಮ್ಮ ಜೀವನ. ಹಾಗಾದರೆ ಜ್ಞಾನದ ಅರಿವು ಎಂಬ ದೀಪ ಯಾವುದು? ಜ್ಞಾನದ ಅರಿವು ಎಂಬ ದೀಪ ಎಂದರೆ, ಒಂದು, ನಮ್ಮ ಜೀವನದಲ್ಲಿ ತೆಗೆದುಕೊಳ್ಳುವಂತಹ ನಿರ್ಧಾರದಲ್ಲಿ ಯಾವುದು ಸರಿ, ಯಾವುದು ತಪ್ಪು ಎಂಬ ಅರಿವು ನಮ್ಮಲ್ಲಿ ಇದ್ದರೆ ನಮ್ಮ ಜೀವನ ಎಂದೆಂದಿಗೂ ಬೆಳಕಿನಲ್ಲಿಯೇ ಇರುತ್ತದೆ. ಇಲ್ಲದಿದ್ದರೆ ಅಂಧಕಾರದಲ್ಲಿ ಮೂಡಿ ಅಯ್ಯೋ ಯಾಕಾದರೂ ಈ ಜೀವನವನ್ನು ನಡೆಸಬೇಕು ಎಂದು ಅನಿಸುತ್ತದೆ. ಹಾಗಾಗಿ ನೀವು ತೆಗೆದುಕೊಳ್ಳುವಂತಹ ನಿರ್ಧಾರ ನಿಮ್ಮ ಜೀವನವನ್ನು ಮೇಲ್ಮಟ್ಟಕ್ಕೆ ಕರೆದೊಯ್ಯುವಂತೆ ಇರಬೇಕು. ಯಾವ ನಿರ್ಧಾರ ನಿಮ್ಮನ್ನು ಕೆಳಮಟ್ಟಕ್ಕೆ ಎಳೆಯುತ್ತದೆಯೋ ಅಂತಹ ನಿರ್ಧಾರವನ್ನು ತೆಗೆದುಕೊಳ್ಳಬಾರದು. ಇದೇ ಅರಿವು. ಯಾವುದು ಸರಿ, ಯಾವುದು ತಪ್ಪು ಎಂದು ನಿರ್ಧಾರ ಮಾಡುವುದೇ ನಿಜವಾದಂತಹ ಅರಿವು. ಈ ಅರಿವು ಇದ್ದರಷ್ಟೇ ನಾವು ಬೆಳೆಯಲು ಸಾಧ್ಯವಾಗುತ್ತದೆ.